ಅಂಬೇಡ್ಕರ್ ಅವರು ಬರೆದ್ರು. ಇವತ್ತು ನಮ್ಮ ಗ್ರಂಥ ಏನಪ್ಪಾ ಅಂದ್ರೆ ನಾವು ಭಾರತ ಸಂವಿಧಾನವನ್ನು ನಾವು ಪಾಲನೆ ಮಾಡಬೇಕು ಅಂತೇಳಿ. ಹಾಗೆ ಕಾರ್ಪೊರೇಷನ್ಗೆ ಇದೊಂದು ಗ್ರಂಥ, ಭಾರತದ ಸಂವಿಧಾನ ಹೆಂಗೆ ನಾವು ಕೈಪಿಡಿಯನ್ನು ನಾವು ಇಟ್ಕೊಂಡು ನಮ್ಮ ಬದುಕನ್ನು ರೂಪಿಸ್ತೇವೆ, ಹಾಗೆ ಬೆಂಗಳೂರನ್ನ ರೂಪಿಸ್ಲಿಕ್ಕೆ ಈ ಒಂದು ಕೈಪಿಡಿಯನ್ನ ಮುಂದಿನ ದಿನದಲ್ಲಿ ರಸ್ತೆ ಹೆಂಗಿರ್ಬೇಕು, ಚರಂಡಿಗಳು ಯಾವ ರೀತಿ ಆಗ್ಬೇಕು, ಪಾರ್ಕ್ಗಳು ಯಾವ ರೀತಿ ಇರಬೇಕು, ಸ್ಟೇಷನ್ಗಳು ಹೆಂಗೆ ಇರಬೇಕು, ಯಾವ ರೀತಿ ಡಿಸೈನ್ ಮಾಡಬೇಕು, ಯಾವ ರೀತಿ ಪಾರ್ಕ್ಗಳನ್ನೆಲ್ಲ ಬೆಳೆಸ್ಬೇಕು, ಮರಗಳನ್ನೆಲ್ಲ ಹಾಕ್ಬೇಕು, ಪೋಲ್ಗಳನ್ನ ಇಡಬೇಕು, ಈ ರೀತಿ ಇವತ್ತು ಹೊಸ ಒಂದು ಕೈಪಿಡಿಯನ್ನ ಇವತ್ತು ಬಿಡುಗಡೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಬಹಳ ಜನ ವೇದಿಕೆಯಲ್ಲಿರೋರು, ಯುವಕರು, ಈಗ ಯಾರು ಇಲ್ಲಿ ಎಕ್ಸಿಬಿಷನ್ ಸುತ್ತಲೂ ಬೆಂಗಳೂರು ಬಗ್ಗೆ ಇನ್ಕ್ಲೂಡಿಂಗ್ ಕ್ಲೈಮೇಟ್ ಆಕ್ಷನ್ ಇರ್ಬೋದು, ಉದ್ಯೋಗ ಸಮೀಪ ತರುವಂತದ್ದು ಇರ್ಬೋದು, ಸಂಪರ್ಕವಿಲ್ಲದೆ ಜೋಡಣೆ ಮಾಡುವಂಥದ್ದು ಇರ್ಬೋದು. ಸೊ ಬೆಂಗಳೂರನ್ನ ರಸ್ತೆ ಸಾರಿಗೆ ವ್ಯವಸ್ಥೆಯಲ್ಲಿ ಯಾವ ರೀತಿ ಸಹಾಯ ಮಾಡಬೇಕು, ಇವೆಲ್ಲ ಕೂಡ ಇವತ್ತು ಏನು ನಮಗೆ ಸಲಹೆಯನ್ನ ಅನೇಕ ಸಂಸ್ಥೆಯವರು ಕೊಟ್ಟಿದ್ದಾರೆ. ಅದೆಲ್ಲ ನಾನು ಈಗಾಗಲೇ ಎಕ್ಸಿಬಿಷನ್ ನಾನು ಕಣ್ಣಲ್ಲಿ ನಾನು ನೋಡಿದ್ದೇನೆ. ಇನ್ಕ್ಲೂಡಿಂಗ್ ಪಿಲ್ಲರ್ಗಳಿಗೆ ಯಾವ ರೀತಿ ನಮ್ಮ ಸಂಸ್ಕೃತಿ, ನಮ್ಮ ಕ್ರೀಡೆ, ಈ ರಾಜ್ಯದಲ್ಲಿರುವಂತಹ ಅನೇಕ ಪ್ರವಾಸಿ ಕೇಂದ್ರಗಳು ಇವೆಲ್ಲ ಕೂಡ ಚಿತ್ರಗಳನ್ನ ಬರೆದು ನಮ್ಮ ಕಣ್ಣಿಗೆ ತಂಪಾಗುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಿದ್ದಾರೆ. ಸಾವಿರದ ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ, ಒಂದು ಕೋಟಿ ಹತ್ತು ಲಕ್ಷ ಗಾಡಿಗಳು ಬೆಂಗಳೂರಲ್ಲಿ ರಿಜಿಸ್ಟರ್ ಆಗಿದೆ. ನಾನು ಒಂದು ಮಾಧ್ಯಮ ಸ್ನೇಹಿತರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ತಮ್ಮಗೂ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, within one year, two year, three year ಈ ಬೆಂಗಳೂರನ್ನ ಮೇಲ್ಗಡೆ ಇರುವಂತ ಭಗವಂತ ಕೆಳಗಡೆ ನಡೆದಾಡೋದ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂತ ಕಷ್ಟ ಇದೆ. We have to plan properly. ಯೋಜನೆಯನ್ನ ಸರಿಯಾಗಿ ಮಾಡಬೇಕು, ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿಯ ಒಂದು ರೂಪುರೇಷೆಗಳನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ಪ್ರಯತ್ನ ಮಾಡ್ತಾ ಇದ್ದೀವಿ.